ವಿಶ್ವದಲ್ಲಿರುವ ಕೆಲವು ದೇಶಗಳಿಗೆ ಮತ್ತೆ ಮತ್ತೆ ಪ್ರವಾಸ ಮಾಡಬೇಕು ಅಂತ ಅನ್ಸುತ್ತೆ. ಇದಕ್ಕೆ ಕಾರಣ ಆ ದೇಶದ ಸ್ವಚ್ಛತೆ, ಆತಿಥ್ಯ, ಪ್ರವಾಸಿ ಆಕರ್ಷಣೆಗಳು, ಆಹಾರ, ಮನೋರಂಜನೆ ಇತ್ಯಾದಿ ಆಗಿರಬಹುದು. ನಾವೆಲ್ಲರೂ ಇಂಥ ಸ್ಥಳಕ್ಕೆ ಭೇಟಿ ನೀಡಲು ಇಷ್ಟಪಡ್ತೇವೆ. ಅಂತಹ ದೇಶಗಳಲ್ಲಿ ಜಪಾನ್ ಕೂಡ ಒಂದು. ಇದೊಂದು ಶ್ರೀಮಂತ ದೇಶವಾಗಿದ್ದು ಪ್ರವಾಸ ಕೊಂಚ ದುಬಾರಿಯಾಗಿದೆ. ಈ ದೇಶದ ಚರಂಡಿಗಳು ಎಷ್ಟು ಸ್ವಚ್ಛವಾಗಿದೆ ಅಂದ್ರೆ ಇಲ್ಲಿ ಬಣ್ಣ ಬಣ್ಣದ ಮೀನುಗಳು ಈಜೋದನ್ನ ನೋಡಬಹುದು. ಅಲ್ಲಿನ ರಸ್ತೆಗಳಲ್ಲಿ ನಿಮ್ಗೆ ಧೂಳು ಕೂಡ ಕಾಣಿಸೋದಿಲ್ಲ. ಅಂದ್ರೆ ನೀವೇ ಊಹೆ ಮಾಡ್ಕೊಳ್ಳಿ ಆ ದೇಶ ಇನ್ನು ಎಷ್ಟು ಸುಂದರವಾಗಿರುತ್ತೆ ಅಂತ. ಪ್ರವಾಸೋದ್ಯಮವನ್ನ ಹೆಚ್ಚಿಸಲು ಜಪಾನ್ ಒಲವನ್ನ ತೋರ್ತಾ ಇದೆ. ಪ್ರತಿ ವರ್ಷ ಲಕ್ಷಾಂತರ ಜನರು ಜಪಾನ್ ಪ್ರವಾಸ ಮಾಡಲು ಬಯಸ್ತಾರೆ. ಆದ್ರಿಂದ ಇಲ್ಲಿ ಪ್ರವಾಸೋದ್ಯಮವನ್ನ ಹೆಚ್ಚಿಸಲು ಹಲವು ವಿಧಾನಗಳನ್ನ ಅಳವಡಿಸಿಕೊಳ್ಳಲಾಗುತ್ತೆ. ಅವುಗಳಲ್ಲಿ ಒಂದು ಚರಂಡಿಗಳಲ್ಲಿ ಬಣ್ಣ ಬಣ್ಣದ ಮೀನುಗಳನ್ನ ಸಾಕೋದು. ಹೌದು, ನೀವು ಅಚ್ಚರಿಗೊಂಡ್ರು ಕೂಡ ಇದು ಸತ್ಯ. ವರದಿಗಳ ಪ್ರಕಾರ ಜಪಾನ್ ತನ್ನ ಪ್ರವಾಸೋದ್ಯಮವನ್ನ ಉತ್ತೇಜಿಸಲು ಹಾಗೂ ವಿದೇಶಗಳಿಂದ ಹೆಚ್ಚೆಚ್ಚು ಜನರನ್ನ ಸೆಳೆಯಲು ಚರಂಡಿಗಳಲ್ಲಿ ಬಗೆ ಬಗೆಯ ಮೀನುಗಳನ್ನ ಸಾಕ್ತಾ ಇದೆ. ಚರಂಡಿಯ ನೀರು ಕೊಳಕಾಗಿಲ್ಲ, ಬದಲಾಗಿ ಸ್ಫಟಿಕ ಸ್ಪಷ್ಟವಾಗಿರುತ್ತೆ. ಜಪಾನ್ನಲ್ಲಿ ಕಸ ಹಾಕಲು ಕಠಿಣ ನಿಯಮಗಳಿವೆ. ನೀವು ಜಪಾನ್ಗೆ ಭೇಟಿ ನೀಡಲು ಬಯಸ್ತಾ ಇದ್ರೆ ನೀವು ಇಲ್ಲಿ ಕೆಲವು ಪ್ರಮುಖ ನಿಯಮಗಳನ್ನ ಪಾಲನೆ ಮಾಡಲೇಬೇಕು. ವಾಸ್ತವವಾಗಿ ಜಪಾನ್ನಲ್ಲಿ ಕಸ ಎಸೆಯೋದನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡಲಾಗಿದೆ. ಕಸವನ್ನ ಎಲ್ಲೆಂದ್ರಲ್ಲಿ ಎಸೆದ್ರೆ ಅಂಥವರು ದಂಡವನ್ನ ಪಾವತಿ ಮಾಡಬೇಕಾಗತ್ತೆ. ಇಷ್ಟೇ ಅಲ್ಲ, ನಿಮ್ಮ ವಿರುದ್ಧ ಪ್ರಕರಣ ಕೂಡ ದಾಖಲಿಸಬಹುದು. ಇಲ್ಲಿ ಕಸ ಎಸೆಯೋದನ್ನ ಅಕ್ರಮ ಡಂಪಿಂಗ್ ಅಂತ ಪರಿಗಣಿಸಲಾಗುತ್ತೆ ಮತ್ತು ಅದಕ್ಕಾಗಿ ಜೈಲು ಶಿಕ್ಷೆಯನ್ನು ಸಹ ವಿಧಿಸಬಹುದು. ಸಾಮಾನ್ಯವಾಗಿ ಜಪಾನ್ ಪ್ರವಾಸವನ್ನ ವರ್ಷ ಪೂರ್ತಿ ಮಾಡಬಹುದು ಅಂತ ಶಿಫಾರಸು ಮಾಡ್ತಾರೆ. ಆದ್ರೂ ನೀವು ಜಪಾನ್ನ ನಿಜವಾದ ಸೌಂದರ್ಯವನ್ನ ಹತ್ತಿರದಿಂದ ನೋಡಲು ಮೇ ಜೂನ್ ತಿಂಗಳಲ್ಲಿ ಯೋಜಿಸಬಹುದು. ಈ ಸಮಯದಲ್ಲಿ ಚೆರ್ರಿ ಹೂಗಳು ಅರಳುತ್ತವೆ ಮತ್ತು ನೀವು ಒಂದು ಮಾಂತ್ರಿಕ ದೃಶ್ಯವನ್ನ ನೋಡ್ತೀರಿ. ಇದಲ್ಲದೆ ಈ ಸಮಯದಲ್ಲಿ ನೀವು ಜಪಾನ್ನ ಪ್ರಸಿದ್ಧ ಹಬ್ಬಗಳಾದ cherry blossom festival, golden week ಮತ್ತು ಟಕಾಯಾಮ ಸ್ಪ್ರಿಂಗ್ ಫೆಸ್ಟಿವಲ್ಗಳಲ್ಲಿ ಭಾಗವಹಿಸಬಹುದು. ಭಾರತೀಯರಿಗೆ ಜಪಾನ್ ವೀಸಾ ಉಚಿತಾನ? ಇಲ್ಲ, ಜಪಾನ್ ಭಾರತೀಯ ನಾಗರಿಕರಿಗೆ ವೀಸಾ ಮುಕ್ತ ಪ್ರವೇಶವನ್ನ ಅನುಮತಿಸೋದಿಲ್ಲ. ಜಪಾನ್ಗೆ ಪ್ರವೇಶಿಸಲು ಎಲ್ಲ ಭಾರತೀಯ ಪಾಸ್ಪೋರ್ಟ್ ಹೊಂದಿರುವವರು ವೀಸಾಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಪ್ರವಾಸದ ಉದ್ದೇಶ ಏನೇ ಇರಲಿ, ಇದರ ಜೊತೆಗೆ ಭಾರತೀಯ ಪ್ರಯಾಣಿಕರಿಗೆ ಆಗಮನದ ವೀಸಾ ಸೌಲಭ್ಯವಿಲ್ಲ.